ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಇವತ್ತು ಬಿಗ್ ಬಾಸ್ ಹತ್ತರ ಏನು ಫೇವ್ರೇಟ್ ಕ್ಯಾಂಡಿಡೇಟ್ ಆದಂತ ವರ್ತೂರ್ ಸಂತೋಷ್ ಅವರು ನಮ್ಮ ಜೊತೆ ಇದ್ದಾರೆ. ಇವತ್ತು ಗೀತಾ ಸುರೇಶ್ ಅವರ ಬರ್ತ್ಡೇ ಬಂದಿದ್ದೀರಾ, ಏನ್ ಅನ್ಸುತ್ತೆ ಸರ್?
ಆ ತುಂಬ ಖುಷಿ ಆಗುತ್ತೆ. ಮನೆ ಹತ್ರ ಬಂದು ಆ್ಯಕ್ಚುಲಿ ಒಂದು ಫಂಕ್ಷನಲ್ಲಿ ಮೀಟ್ ಆಗಿದ್ದು ನಾವು ಅಲ್ಲಿ ಹಲ್ಸೂರ್ ಹತ್ರ. ಮೂವತ್ತು ಕಿಲೋಮೀಟ್ರ್ ಅವ್ರು ಹೋಗ್ಬಿಟ್ಟಿದ್ರಂತೆ. ನಾನು ಬರ್ತೀನಿ ಅಂದಾಗ ತಿರ್ಗಿ ವಾಪಸ್ ಬಂದು ಮಾತಾಡಿಸ್ಕೊಂಡು ಬಂದರು. ಮತ್ತು ಮನೆಗೆ ಬಂದು ಇನ್ವೈಟ್ ಮಾಡಿದ್ರು. ನಾನು ಯಾವುದೇ ಫಂಕ್ಷನ್ ಇರಲಿ ನಮ್ಮ ಮನೆಯವ್ರಿಗೂ ಬಂದು ಕರೆದ್ರೆ ನಾನು ಅವ್ರ ಮನೆ ಬಾಗಿಲಿಗೆ ಹೋಗೋದು ರೂಢಿ. ಅದು ಎಂಥ ದೊಡ್ಡವರೇ ಆಗಲಿ ಚಿಕ್ಕವರೇ ಆಗಲಿ ಎಲ್ಲೇ ಕರೆದ್ರೆ ನಾನು ಹೋಗಲ್ಲ. ಆಮೇಲೆ ಇವರು ಇವ್ರದ್ದು ಐವತ್ತನೇ ವರ್ಷದ ಹುಟ್ಟದಬ್ಬ, ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಇದೇ ರೀತಿ ಸಮಾಜಮುಖಿ ಕೆಲಸಗಳು ಇನ್ನೂ ಯಥೇಚ್ಛವಾಗಿ ನಡೀಲಿ ಮತ್ತು ಯುವಕರಿಗೆ ಒಂದು ಸ್ಫೂರ್ತಿಯಾಗಿರಲಿ ಅಂತ ನಾನು ಬಯಸ್ತೀನಿ. ಜೈ ಹಳ್ಳಿಕಾರ್.
ಸರ್, ಬಿಗ್ ಬಾಸ್ ಆದ್ಮೇಲೆ ಇಷ್ಟೊಂದು ಜನಪ್ರಿಯತೆ ಬಂದಿರೋದ್ರಲ್ಲಿ ತಮಗೆ ಹೇಗೆ ಅನಿಸ್ತಾ ಇದೆ?
ಅಣ್ಣ, ಏನು ಹೇಳ್ತೀನಿ ಅಂದರೆ, ಇದು ನಾವೇನು ಹಾಕ್ತಿರೋ ನಮ್ಗೆ ಅದೇ ಬರೋದು. ರಾಗಿ ಹಾಕಿದ್ರೆ ರಾಗಿನೇ ಬರಬೇಕು, ಭತ್ತ ಹಾಕಿದ್ರೆ ಭತ್ತನೇ ಬರಬೇಕು. ಅದಕ್ಕೆ ಇವತ್ತು ಇಷ್ಟು ಫಂಕ್ಷನ್ ಮಾಡ್ತೀನಿ, ಎಲ್ಲಿ ನಾನು ಒಂದು ರೂಪಾಯಿ ತಗೊಂಡು ನಾನು ಎಲ್ಲಿನೂ ರೆಮ್ಯುನರೇಷನ್ ಮೇಲೆ ನಾನು ಹೋಗಲ್ಲ. ಈ ಒಂದು ಪ್ರೀತಿ ವಿಶ್ವಾಸಕ್ಕೆ ಹೋಗ್ತೀನಿ. ಆ ಪ್ರೀತಿ ವಿಶ್ವಾಸ ನಾನು ಏನು ಕೊಡ್ತೀನಿ ಅದ್ರ ಹತ್ರಷ್ಟು ನನಗೆ ರಿಟರ್ನ್ ಬರ್ತೈತೆ. ಯಾಕೆ ಹೇಳ್ತೀನಿ ಅಂತಂದರೆ, ನಾನು ಒಂದು ಸಮಯದಲ್ಲಿ ಹಳ್ಳಿಕಾರನ್ ಧ್ವನಿ ಎತ್ತದಾಗ ಎಲ್ಲೋ ಒಂದು ಲಕ್ಷಾಂತರ ಜನದಲ್ಲಿತ್ತು, ಇವತ್ತು ಕೋಟ್ಯಾಂತರ ಜನದ ಬಾಯಲ್ಲಿ ಜೈ ಹಳ್ಳಿಕಾರ ಅನ್ನೋದು ಬರ್ತೈತೆ. ಅದಕ್ಕೆ ಅದು ಬಿಗ್ ಬಾಸ್ ಅನ್ನೋ ಒಂದು ವೇದಿಕೆ, ಅದನ್ನು ಸದುಪಯೋಗ ಪಡಿಸ್ಕೊಳೋದು ನಮ್ಮಲ್ಲಿರ್ತದೆ. ಯಾಕೆ ಹೇಳ್ತೀನಿ ಅಂತಂದರೆ, ಒಂದು ಕತ್ತಿ, ಅದರಿಂದ ಆಪಲ್ ಕಟ್ ಮಾಡಿದ್ರೆ ಒಂದು ಊಟನೂ ಆಗುತ್ತೆ, ಅದರಿಂದ ಒಬ್ಬನ್ನ ಚುಚ್ಚಿದ್ರೆ ಪ್ರಾಣನೂ ಹೋಗುತ್ತೆ. ಹಂಗೆ.
ಲಕ್ಷ್ಮೀ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ ಗೀತಕ್ಕವ್ರು ಅಂದರೆ ಸುಮಾರು ಒಂದು ಏಳೆಂಟು ವರ್ಷದಿಂದ ಭಾಳ ಪರಿಚಯ ಅಂತ ವಿಶೇಷವಾದಂತಹ ಮಹಿಳೆ ಅಂತ ಹೇಳ್ಬೋದು. ಕಾರಣ ಏನಂದರೆ, ನಾನು ಬಂದಲ್ಲಿಂದ ನಾನು ಈಗ ನಾಲ್ಕೂವರೆ ಐದು ವರ್ಷದಿಂದ ಮಂಡಲಾಧ್ಯಕ್ಷ ಆಗಿದ್ದೀನಿ. ಅವರಿಗೆ ಯಾವ ಕೆಲಸನೂ ಇನ್ನೊಬ್ಬರು ಹೇಳಬೇಕಾಗಿಲ್ಲ. ಸ್ವ ಇಚ್ಛೆಯಿಂದ ಅವ್ರದ್ದೇ ಆದ ರೀತಿಯಲ್ಲಿ ಪಕ್ಷದ ಸಂಘಟನೆ ಇರ್ಬೋದು ಅಥವಾ ಒಂದು ಸಮಾಜ ಸೇವೆ ಇರ್ಬೋದು, ಅವ್ರದ್ದೇ ಆದ ರೀತಿಯಲ್ಲಿ ಅವರೊಂದು ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಭಾಳ ಒಂದು ಸರಳತೆ, ಹಾಗೆ ಒಂದು ಈ ಸಮಾಜದಲ್ಲಿ ಯಾರಾದರೆ ದುರ್ಬಲರು ಕಂಡ್ರೆ ಏನಾದರೂ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ತುಂಬ ಕಡೆ ನೋಡಿದ್ದೀನಿ. ಅವ್ರ ಕೈಲಾಗಿದ್ದು ಅವ್ರ ಮಾಡ್ತಾರೆ, ಅವ್ರಾಗಲಿಲ್ಲ ಅಂದರೆ ನಮ್ಮ ಶಾಸಕರು ಗೋಪಾಲಣ್ಣವ್ರ ಹತ್ರ ತುಂಬ ಕಡೆ ಎಲ್ಲಾದರೂ ಒಂದು ಕಡೆ ಇವ್ರು ಇದ್ದರು ಅಂದರೆ ಅಲ್ಲಿ ಯಾರೋ ಒಬ್ಬರು ದುರ್ಬಲರು ಇರ್ತಾರೆ, ಅವ್ರಿಗೊಂದು ಸಹಾಯ ಆಗ್ತದೆ ಅನ್ನೋದೇ ಒಂದು ಅರ್ಥ. ನಿಜವಾಗ್ಲೂ ಇಂಥವ್ರು ಸಮಾಜದಲ್ಲಿ ಇರಬೇಕು. ಇವತ್ತು ಭಾಳಷ್ಟು ಮಹಿಳೆಯರು ಈ ಸೋಷಿಯಲ್ ವರ್ಕ್ ಅನ್ನೋದು ಗೊತ್ತಿಲ್ಲ. ನಾನು ಹೇಳೋದು ನಮ್ಮ ಗೀತಕ್ಕಂಥರ ಆ ಮಹಿಳೆಯರು ಹೊರಗಡೆ ಬರಬೇಕು. ಈ ಪ್ರಪಂಚದಲ್ಲಿ ಬಂದರೆ ಈ ದೇಶ ಮತ್ತೊಂದಿಷ್ಟು ಅಭಿವೃದ್ಧಿ ಇರ್ಬೋದು ಅಥವಾ ಬೇರೆಯವ್ರಿಗೆ ಸಹಾಯ ಇರ್ಬೋದು. ಯಾಕಂದರೆ ಈ ಸೃಷ್ಟಿಯಲ್ಲಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬರು ಒಂದೊಂದು ರೀತಿಯಲ್ಲಿ ಸಹಾಯನ ಎಕ್ಸ್ಪೆಕ್ಟ್ ಮಾಡ್ತಾರೆ. ನಾವು ಮೇಲ್ಪಂಕ್ತಿಯವರು ಬೇಡ, ಮಧ್ಯಮದರ್ಗದವರು ಬೇಡ, ಈ ಕೆಳಪಂಕ್ತಿಲಿ ಇರ್ತಾರಲ್ಲ ಅವರಿಗೆ ಸಹಾಯಗಳು ಭಾಳಷ್ಟು ಬೇಕಾಗ್ತದೆ. ನಮ್ಮ ಗೀತಕ್ಕ ವಿಚಾರದಲ್ಲಿ ಪಕ್ಷ ಅನ್ನೋದೇ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ಯಾವತ್ತೂ ಕೆಲಸ ಮಾಡಲಿಲ್ಲ. ಅವ್ರು ಯಾರೇ ಇರ್ಬೋದು, ಕಷ್ಟ ಅಂತ ಸಂದರ್ಭದಲ್ಲಿ ತನ್ನ ಕೈಲಾದಷ್ಟ ಮಟ್ಟಿಗೆ ಮಕ್ಕಳಿಗೆ ಇವತ್ತು ನೋಡಿ ಇಲ್ಲಿ ಬುಕ್ಕು ಕೊಡ್ತಾಯಿದ್ದಾರೆ, ಪುಸ್ತಕ ಕೊಡ್ತಾಯಿದ್ದಾರೆ ವಿದ್ಯಾರ್ಥಿಗಳಿಗೆ. ತುಂಬ ಜನ ಆರೋಗ್ಯ ವಿಷಯದಲ್ಲಿ ಅವರು ಅವ್ರಿಗೆ ಆಗಲಿಲ್ಲ ಅಂದರೆ ಬೇರೆ ಯಾರ ಹತ್ರ ನಮ್ಮ ಶಾಸಕರು ಇರ್ಬೋದು, ಡಾಕ್ಟ್ರುಗಳನ್ನ ಇರ್ಬೋದು, ಯಾರ ಹತ್ರ ಹಿಡಿದ್ಬಿಟ್ಟು ಎಷ್ಟೋ ಚಿಕಿತ್ಸೆಗಳನ್ನ ಮಾಡಿಕೊಟ್ಟಿದ್ದಾರೆ. ಅಂದರೆ ಕಷ್ಟ ಅಂದರೆ ಎಲ್ಲೋ ಒಂದು ಕಡೆ ಉಪಕಾರ. ಅಂದರೆ ಈ ಹೇಳ್ತಾರಲ್ಲ ಎಲೆಮರೆಯ ಅಂಚಿನಲ್ಲಿ ಅಂತಾರೆ, ಅವ್ರು ಕಾಣಿಸ್ಕೊಳಲ್ಲ, ಆದರೆ ಕೆಲಸಗಳು ಭಾಳಷ್ಟು ನಮ್ಮ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಅವ್ರಿಗೆ ಭಗವಂತ ಆ ಚಾಮುಂಡೇಶ್ವರಿ ತಾಯಿ ಸದಾ ಆರೋಗ್ಯ ಐಶ್ವರ್ಯ ಅಧಿಕಾರಗಳು ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ಅಧಿಕಾರ ಕೊಟ್ಟರು ಅವ್ರು ನಿಭಾಯಿಸ್ತಾರೆ. ಅಂಥ ಒಬ್ಬರು ನಮ್ಮ ಮಹಿಳೆ, ನಮ್ಮ ಅಕ್ಕವರು. ಒಳ್ಳೆಯದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷನಾಗಿ ರಾಘವೇಂದ್ರ ಶೆಟ್ಟಿಯಾಗಿ ಹೇಳ್ತೀನಿ.